ಇವತ್ತು ಹೋಗಿ ಕಿಟಕಿ ಗ್ಲಾಸ್ ಎಲ್ಲನ ಒಡಕ್ ಬಾಯಿ ಹೇಳ್ತೀನಿ. ನಮ್ಮ ಮನೆ ತಗೊಂಡಿರೋ ಇದಕ್ಕೆ ಎಲ್ಲ ಹಾಳು ಮಾಡಿಕ್ಬೇಕು. ನಮಗೆ ಮೋಸ ಆಗೈತೆ ಕಣ್ಪಾಪ, ಮೋಸ ಆಗೈತೆ ಅಂದರೆ ನಾವಂತೂ ಬಿಡಬಾರ್ದು ಕಣ.
ಹ್ಞೂ ನಮ್ಮ, ನಾನು ಅಲ್ಲೇನೆ ಸುತ್ತೂರ ಕಿಟ್ಕೆ ಏನಿದ್ದಾವೆ ಮನೆ ಸುತ್ತೂರ ಅವನ್ನೆಲ್ಲ ಒಡಕ್ಕೆ ಬಂದಿದ್ದೀನಿ. ಇನ್ನು ಇವತ್ತೂ ಬೇರೆದು ಏನಾನ ಒಂದು ಮಾಡ್ತೀನಿ. ಇವತ್ತು ಪೈಪೆಲ್ಲ ಒಡಾಕ್ಬೇಕು ಅಂತ ಇದ್ದೀನಿ. ಅವರು ನಮ್ಮ ಮನೇನ ಎಷ್ಟು ಕಡಿಮೆ ರೇಟಿಗೆ ತಗೊಂಡವರು ಅಷ್ಟೇ ಖರ್ಚಿಕ್ಕೆ ಅವರೆಲ್ಲನ ಅಂಥವೆಲ್ಲ ಮಾಡಿಸ್ಕೋಬೇಕು. ಅವ್ರು ಇವಾಗ ನಾವು 50 ಲಕ್ಷಕ್ಕೆ ಕಟ್ಟಿರೋ ಅಂಥ ಮನೇನ 18 ಲಕ್ಷಕ್ಕೆ ತಗೊಂಡವ್ರಲ್ಲ, ಅದ್ರ ಎರಡರಷ್ಟು ಇಕ್ಬೇಕು. ಹಂಗೆ ಮಾಡ್ತೀನಿ ತಡಿ. ಬೇಡಪ್ಪ ಈ ಮನೆ ಸವಾಸ, ಯಾಕಪ್ಪ ಈ ಮನೆಗೆ ಬಂದಾಗಿಂದ ಹಿಂಗಾಗ್ತೈತೆ ಅಂತೇಳಿ ಬಿಟ್ಟು ಹೋಗ್ಬಿಡ್ಬೇಕು ಅವ್ರ ಪಾಡಿಗೆ ಅವರು.
ಹ್ಞೂ ಕಣ್ಪಾಪ, ಹಂಗೆ ಮಾಡಬೇಕು. ಇಲ್ಲಿ ನೋಡಿ, ಎಲ್ಲ ನುಣ್ಣಗೆ ಇದು ಮಾಡ್ಬೇಕು ಮನೆಗೆ. ನೋಡು, ನಮ್ಗೆ ಯಾತು ಆಗಿ ಬರಲ್ಲಪ್ಪ, ಬರೀ ಬಂದಾಗಿಂದ ಈ ಮನೆ ಖರ್ಚೆ ಇಕ್ತಾ ಇದೀವಿ ಅಂತ ಹೇಳಿ ಮನೆನೇ ಬಿಟ್ಟು ಹೋಗ್ಬೇಕು ಅವ್ರ ಹಸಿಗೆ. ಆ ಮನೆಯಾಗಂತ ಇರಬಾರ್ದು ಕಣ ಅವರು. ಹಂಗೆ ಮಾಡೇ ಮಾಡ್ಬೇಕು ಪಾಪ. ಹಾಂ, ಹಂಗೆ ಮಾಡೇ ಮತ್ತೆ ಒಟ್ಟಿನಲ್ಲಿ ಗೊತ್ತಾಗಬಾರ್ದು. ಗೊತ್ತಾದ್ರೆ ಒಟ್ಟು ಅದು ಇದು ಅಂತ ಒಟ್ಟು ಗಲಾಟೆ ಮಾಡ್ತಾರೆ. ಗೊತ್ತಾಗ್ದಂಗೆ ಮಾಡಬೇಕು. ಡೀಸೆಂಟ್ ಕಲ್ಲು ಎಸ್ತಿದೀವಿ ಅಂದ್ರೆ ಎಲ್ಲ ಪುಡಿ ಪುಡಿ ಆಗ್ಬೇಕು, ಹಂಗೆ ಮಾಡ್ಬೇಕು. ಎಲ್ಲ ಹಿಂದೆ ನಿಂತ್ಕೊಂಡು ಎಸಿಬೇಕು ಕಿಟಕಿಗಳಿಗೆಲ್ಲ. ಆಮೇಲೆ ಯಾರ ನೋಡೋಣ ಒಟ್ಟುನು, ಅಯ್ಯೋ ಇವನು ಎಸ್ತಾರೆ ತಮ್ಮನ ಮಗ ಅಂತ ಹೇಳೋದು. ಜನ ಸಂದಿಕ್ತಾರೆ ತಿಗಡಿ ನೋಡೋ ಅಂತ ಜನ ಜಾಸ್ತಿ.
ಹ್ಞೂ, ಮಾಡ್ತೀನಿ ಬಿಡಮ್ಮ ನಾನು. ಇವತ್ತು ಅಲ್ಲಿ ಸಿಂಟ್ಯಾಕಿಂದ ಪೈಪ್ ಇದಾವಲ್ಲ, ಆ ಪೈಪ್ ಎಲ್ಲ ಒಡಾಕ್ಬಿಡ್ತೀನಿ. ನಾವು ಹಾಕ್ಸಿರೋಂಥ ಸೋಲಾರು ಎಲ್ಲ ನುಣ್ಣಗೆ ಮಾಳಿಗೆ ಹಚ್ಬಿಟ್ಟು ಎಲ್ಲ ಕುಟ್ಟಾಕ್ಬಿಡ್ತೀನಿ. ಅವೆಲ್ಲ ನಾವು ಹಾಕ್ಸಿರೋಂಥ ಸೋಲಾರ್ ಎಲ್ಲ ಅವ್ರಿಗೆ ಯಾಕೆ ಬಿಡ್ಬೇಕಮ್ಮ? ಹಾಂ, ಎಲ್ಲ ಕರೆಂಟಿಂದು ಎಲ್ಲ ವೈರು ಎಲ್ಲ ಕಿತ್ತಾಕ್ಬಿಡ್ತೀನಿ, ಬಿಡಲ್ಲ. ಹಾಂ, ಎಲ್ಲ ಕಿತ್ತಾಕ್ತೀನಿ. ಅವ್ರ ಮನೆಗೆ ಚೆಂದಾಗಿ ಇಕ್ಬೇಕು. ಹ್ಞೂ, ಮತ್ತೆ ತಗೊಂಡಿರೋ ಮನೆ ಕಡಿಮೆ ರೇಟಿಗೆ ತಗೊಂಡಾರ ಅಂಥವೆಲ್ಲ ಖರ್ಚಿಗೆ ಮಾಡಿಸ್ಕೊಂಬ್ಲೇಳು. ಅಲ್ಲ, ನಾವು ಹಾಕ್ಸಿರೋಂಥ ಸೋಲಾರು, ಆ ಸೋಲಾರೆಲ್ಲ ಕೊಡಲ್ವಲ್ಲ ಅವ್ರು, ಎಷ್ಟು ಇರಬೇಡ. ಅದಕ್ಕೆ ಮತ್ತು ಅವನ್ನೆಲ್ಲ ನುಣ್ಣಗೆ ಕುಟ್ಟು ಬಿಸಾಕ್ರಿ ಪಾಪ ಹೇಳ್ತೀನಿ. ಕರೆಂಟು ಈಗ ನಾವು ಎಲ್ಸಿರೋಂಥ ವೈರಿಂಗೆಲ್ಲ ವೈರೆಲ್ಲ ಕಟ್ ಮಾಡಿಬಿಡ್ಬೇಕು. UPS ಎಲ್ಲ ನಾವು ಹಾಕ್ಸಿರೋದು ಆ ಮನೆಗೆ. ಅವೆಲ್ಲ ತರಬೇಕಲ್ಲ ನಾವು, ಕೊಡೋದಿಲ್ವಲ್ಲ, ಎಷ್ಟಿರ್ಬೇಕು ನೋಡು. ಹ್ಞೂ, ಅವರು ಹಂಗೆ ಹೇಳ್ತಾರೆ, ಇಲ್ಲ ಅವೆಲ್ಲ ನೀವು ತಗೊಂಡೋಗಿರೋದು ಏನೈತೆ, ಬೀಗ ಹಾಕ್ದಾಗ ಏನಿರುತ್ತೆ ಅದೆಲ್ಲ ಅವ್ರಿಗೆ ಸೇರಿರೋದು ಅಂತ ಹೇಳ್ತಾರಲ್ಲ, ಎಷ್ಟಿರಬೇಡ.
ಇವತ್ತು ನಾವು TV, ಈ sofa, dining table, UPS, solar ಇವನ್ನೆಲ್ಲ ತಗೊಂಬಂದು ಅರ್ಧ ರೇಟಿಗೆ ಕೊಟ್ಟಿದ್ರೆ ಎಷ್ಟೋ ದುಡ್ಡಾಗತ್ತೆ ಕಣಪ್ಪ. ಹಾಂ, ಅಲ್ಲ ನನ್ನ ಮಕ್ಕಳು ಕೊಡಲ್ಲ ಅಂತ ಹೇಳ್ತಾರಲ್ಲ, ಎಷ್ಟಿರ್ಬೇಕು? ನೀವು ಏನು ಹೋಗ್ಬೇಕಾರೆ ಏನು ತಗೊಂಡೋಗಿದ್ರೆ ಪಾತ್ರೆ ಸಾಮಾನು ಅಷ್ಟೇ ನಿಮ್ಮವು. ನೀವೆಲ್ಲ ತಗೊಂಡು ಹೋಗ್ಬೇಕಾಗಿತ್ತು ಅವಾಗ್ಲೇ, ನಾವು ಹೇಳಿದ್ವಿ ತಾನೇ ಅಂತ ಹೇಳ್ತಾರೆ. ಹಾಂ, ಬಟ್ಟೆ ಬೊರೆ ನೀವೆಲ್ಲ ಏನು ತಗೊಂಡೋಗಿದ್ದೀರ ಅಷ್ಟೇ. ನಾವು ಬೀಗ ಹಾಕ್ಬೇಕಾದ್ರೆ ಏನಿತ್ತು ಅದೆಲ್ಲ ಅದ್ರೊಳಗಿಂದೆಲ್ಲನ ಅದು ಸಮೇತ ನಾವು ಹರಾಜು ಹಾಕಿರೋದು. ನೀವು ಮುಂಚೆಗೇನೆ ಮಾತಾಡಬೇಕಾಗಿತ್ತು, ಹೇಳ್ಬೇಕಾಗಿತ್ತು ಒಂದು ಹರಾಜು ಹಾಕ್ಬೇಕಾದ್ರೆ. ನಾವು ಹೇಳಲಿಲ್ಲ ಹೋಗತ್ತ ಅಂತವೆಲ್ಲ ನೆನೆಸ್ಕೊಂಬ್ಲೇ ಇಲ್ಲ. TV ಇವತ್ತು ಅರ್ಧ ರೇಟಿಗೆ ಕೊಟ್ಟಿದ್ರು TV ಹೋಗೋದು, ಫ್ರಿಜ್ ಹೋಗೋದು, ಹಾಂ ಎಲ್ಲ ಎಷ್ಟೊಂದು ದುಡ್ಡು ಆಗೋದು. ಇವತ್ತೊಂದು ಸರನಾದ್ರೂ ಮಾಡಿಸಿಕ್ಕೆಬೋದಾಗಿತ್ತು. ಏನು ಮಾಡ್ತೀಯಪ್ಪ ಅಮ್ಮಂಗಾಯ್ತು. ಇವಳು ಬೇರೆನೇ ಹಗ್ಲೆಲ್ಲ ತಲೆ ತಿಂತಾಳೆ. ಅವರಮ್ಮನ ಜೊತೆಗೆಲ್ಲ ದೇವಸ್ಥಾನಕ್ಕೆ ಹೋಗ್ಯಾಳಪ್ಪ, ತಲೆ ತಿಂತಾಳೆ. ದುಡ್ಡೆಲ್ಲ ಐತೆ, ಒಡವೆ ಎಲ್ಲ ಐತೆ ನಮ್ಮನೆ ಅಂತಾಳೆ. ನಮ್ಮನೆ ಬಿಡಿಸ್ಕೊಂಬಲ್ಲ ನೀವು, ಬರೀ ಸುಮ್ಮನೆ ಇರ್ತೀರ ಅಂತ ಅಂತಾಳೆ. ಏನು ಮಾಡೋಣ ನಮ್ಮಂಗಾಗೈತೆ ಹೋಗತ್ತ. ಇವಳ್ತಾಗ ಮಾತಾಡೋಕ್ಕಲ್ಲ, ಬಿಡೋಕ್ಕಾಗಲ್ಲ.
ಸುಮ್ಮನೆ ಇರೋ ನೀನು, ಸುಮ್ಮನೆ ರೇಗಾಡಬೇಡ ಹುಡುಗಿ ಮೇಲೆ. ಸುಮ್ಮನೆ ಒಳ್ಳೆ ಮಾತಾಗಿ ಮಾತಾಡಿಸ್ಕೊಂಡು ಸುಮ್ಮನೆ ಇರೋದು ಕಲಿ. ಸುಮ್ಮನೆ ಯಾಕೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ತೀಯ? ತಲೆ ಕೆಡಿಸ್ಕೊಬೇಡ, ಆರಾಮಾಗಿದ್ಬಿಡು. ಈಗ ತಲೆ ಕೆಡಿಸ್ಕೊಂಡಷ್ಟು ಭಾಳ ಭಾಳ ತಲೆ ಕೆಡುತ್ತೆ. ಅದಕ್ಕೋಸ್ಕರ ಹೇಳೋದ ಕೇಳು.
ನೀನು ಸುಮ್ಮನಿರು, ನಾವು ಮಾಡೋ ಕೆಲಸ ಮಾಡ್ತಾ ಇರಬೇಕು. ಆ ಹುಡುಗಿನ ಒಳ್ಳೆ ಮಾತನ್ನ ಮಾತಾಡ್ಸ್ಕೊಂಡು ಚೆನ್ನಾಗಿರೋದು ನೋಡು ಅಷ್ಟೇ. ಹ್ಞೂ ನಮ್ಮ ಇವಾಗ ದೀಪು ಯಾಕಂದರೆ ಒಳ್ಳೆ ಹುಡುಗಿ, ಅಂಥ ಹುಡುಗಿ ಸಿಗಕ್ಕೆ ನಾನು ಪುಣ್ಯ ಮಾಡಿದೆ. ಹುಡುಕ್ಯಂಡು ಹೋದ್ರು ನನಗೆ ಯಾರೂ ಹೆಣ್ಣು ಕೊಡ್ತಿರ್ಲಿಲ್ಲ. ನನಗೆ ಇವತ್ತು ನೋಡಿದ ತಕ್ಷಣ ಹೆಣ್ಣು ಸಿಕ್ಕೈತೆ ಅಂದಮೇಲೆ ಆ ಹೆಣ್ಣನ್ನ ನಾವು ಹೆಂಗೆ ನೋಡ್ಕೋಬೇಕು ಹೇಳು? ಅದಕ್ಕೋಸ್ಕರ ನಾನು ಇವಾಗ ಹಿಂಗೆ ಇದು ಮಾಡ್ತಿರೋದು ಅಷ್ಟೇ. ಹ್ಞೂ ಈಗ ನಾನು ಹೇಳೋದನ್ನ ಕೇಳು. ಹ್ಞೂ ಸುಮ್ಮನಿದ್ದು ಸುಮ್ಮನಿರೋದ್ಕಲೆ ಹೇಳ್ತೆ, ಜಗಳ ಮಾಡ್ಕೋಬೇಡ ನೀನು ಅಷ್ಟೇ.
ಇದ್ದೇ ಕೇಳ್ತಾಳೆ ಕಣೋ. ಹ್ಞೂ, ನಮ್ಮ ಮನೇಲಿ ಐತೆ ದುಡ್ಡೆಲ್ಲ ಪಾಪ, ಗೊತ್ತಾದ್ರೆ ಗೊತ್ತಾಗ್ಲಿ ಹೇಳು. ಇರೋ ವಿಷಯ ಹೇಳ್ಬೇಡ ಅಷ್ಟೇನೆ, ನಿನ್ನ ತಲೆ ಕೆಡಿಸ್ಕೋಬೇಡ.
ಏ ಯಾರು ಹೇಳಲ್ಲ, ಸುಮ್ಮನಿರತ್ತ. ಹ್ಞೂ ಯಾರು ಯಾಕೆ ಹೇಳಕ್ಕೆ ಹೋಗ್ತಾರೆ? ನಾನು ಯಾಕೆ ಹೇಳಕ್ಕೆ ಹೋಗಲ್ಲ, ಸುಮ್ಮನಿರು ಒಂದು 2 ದಿನ. ಏನು ಬೇಡ, ಹೇಳೋದು ಬೇಡ. ಅವ್ರ ಅಮ್ಮ ಹೋಗ್ಲತ್ತ. ಹ್ಞೂ ಅವ್ರಮ್ಮ ಇರೋದಕ್ಕೆ ಈಗಳಪ್ಪೋ ಮತ್ತೆ ನೋಡಿ ಹಿಂಗಾತು ಅಂಬೋದು ಬೇಡ. ಹ್ಞೂ ಒಂದೆರಡು ದಿನ ಅದಾಗಿ ಅದು ಗೊತ್ತಾಗತ್ತಕ ನಾವು ಯಾತು ಹೇಳಕ್ಕೆ ಹೋಗೋದು ಬೇಡ. ಸುಮ್ಮನೆ ನಾವಾಗಿ ನಾವು ಯಾಕೆ ಕೊಚ್ಚೆ ಮಕ್ಕಳೆಷ್ಟು ಮಕ್ ಸಿಡ್ಸ್ಯಮಕ್ಕೆ ಹೋಗೋಣ. ಒಂದೆರಡು ದಿನ ಸುಮ್ಮನೆ ಇರಬೇಕು. ಹ್ಞೂ ಆಮೇಲೆ ಒಂದು ಏನಾನ ಒಂದು ಆದರೆ ಇವಾಗ ಆಡ್ಕೊಂಬ್ತಾರೆ, ಮೊನ್ನೆ ನೋಡಪ್ಪ ಮದುವೆ ಆಯಿತು ಹೆಂಗಾದ್ರು ಅಂತೇಳಿ ಆಡ್ಕೊಂಬ್ತಾರೆ. ಅದಕ್ಕಾಗಿನೇ ಹ್ಞೂ ಸುಮ್ಮನಿರೋ ಸ್ವಲ್ಪ ದಿನ ಸುಮ್ಮನೆ ಇದ್ಬಿಟ್ರೆ ಯಾವುದು ಇರಲ್ಲ ಅತ್ಲಾಗೆ.
ಇವತ್ತು ಹೋಗಿ ಏನೋ ನಾನು ಮಾಡಬಾರಪ್ಪ. ಹ್ಞೂ, ಸಿಂಟ್ಯಾಕೂನು ಎಲ್ಲ ತೂತಿಕ ಬಾ, ಎಲ್ಲ ನೀರೆಲ್ಲ ಲೀಕೇಜ್ ಆಗಂಗೆ ಸಿಂಟ್ಯಾಕೂನು ಹೋಗ್ಬೇಕು. ಸಿಂಟ್ಯಾಕಿಗೆ ನಾವೆಲ್ಲ ಪೈಪ್ ಮಾಡಿಸಿರೋದು, ಪೈಪು ಅದೆಲ್ಲ ಹೋಗ್ಬಿಡ್ಬೇಕು. ಹ್ಞೂ, ಬಿಸಿನೀರಿಂದು ತಣ್ಣೀರಿಂದು ಪೈಪ್ ಎಲ್ಲ ಅಲ್ಲದಲ್ಲೇ ಅಲ್ಲದಲ್ಲೇ ಒಂದು ಇದು ನ್ಯಾತನ ತಗೊಂಡೋಗಿ ಅಲ್ಲೇದಲ್ಲೇ ಲೀಕೇಜ್ ಆಗಂಗೆ ಮಾಡಿ ಎಲ್ಲ ಲೀಕ್ ಆಗಬೇಕು. ಹ್ಞೂ, ಹಂಗೆ ಮಾಡಿ ಹೇಳ್ತೀನಿ. ಹಿಂಗೆ ಮಾಡಿದ್ರೆ ಮತ್ತೆ ಇಂಥ ನನ್ನ ಮಕ್ಳಿಗೆಲ್ಲ ಅಲ್ಲ, ನಾವು 50 ಲಕ್ಷ ಕಟ್ಟಿ ಇವತ್ತು ಹೊಟ್ಟೆ ಉರಿತೈತಿ ಅಂತ ನನ್ನ ಮಕ್ಳಿಗೆಲ್ಲ ಬಿಡ್ಬೇಕಲ್ಲ, 18 ಲಕ್ಷಕ್ಕೆ ಚೀಪಾಗಿ ಬಿಟ್ಟು ಬಿಟ್ವಲ್ಲಪ್ಪ ಅನ್ನಿಸ್ತೈತೆ. ಹ್ಞೂ, ಎಂಥ ಕೆಲಸ ಮಾಡ್ತಾರೆ ಮನೆ ಎಲ್ರು ಹೋಗತ್ತ. ನನಗಂತೂ ಹೊಟ್ಟೆ ಉರ್ದೋಗುತ್ತೆ ಕಣೋ, ಹೊಟ್ಟೆ ಉರ್ದೋಗುತ್ತೆ ನಮ್ಮ ಮನೆ. ಹೆಂಗಪ್ಪ ಬಿಡೋದು ಮನೆ ಎಲ್ರಿಗೆ ಅಮ್ಮಂಗಾಗುತ್ತೆ. ಮನೆ ನೋಡ್ದಂಗೆಲ್ಲ ನನಗೆ ಸಂಕಟ ಆಗುತ್ತೆ. ಹ್ಞೂ, ಅದಕ್ಕೆ ಮತ್ತೆ ಆ ಮನೆಗೆ ನಾ ಸವಾಸ ಬೇಡಪ್ಪ, ನೀವೇ ತಗೊಳ್ರಿ ನೀವೇ ಇರ್ರಿ ಅಂದ್ಬಿಡ್ಬೇಕು ಅವ್ರು. ಹಂಗೆ ಮಾಡ್ಬೇಕು. ಆ ಮನೆ ಬಂದಾಗಿಂದ ನಮ್ಮ ಖರ್ಚೆ ಇಕ್ಕಿದೆ, ಖರ್ಚು ಮಾಡಿಸ್ಬೇಕು, ದುಡ್ಡು ಇರೋ ಬರೋದೆಲ್ಲ ಖರ್ಚು ಮಾಡಿಸ್ಬೇಕು. ಇವಾಗ ಇರೋ ಬರೋದೆಲ್ಲ ಹಾಕ್ಬಿಟ್ಟು ಮನೆ ತಗೊಂಡವನೆ. ದುಡ್ಡು ಇಲ್ದಂಗೆ ಯಾತು ಮಾಡ್ಸೋಕ್ಕಾಗಲ್ಲ. ಅಯ್ಯೋ, ಈ ಮನೆ ಬಂದಾಗಿಂದ ದುಡ್ಡು ಇಲ್ದಂಗಾತು, ಈ ಮನೆ ಬಂದಾಗಿಂದ ನಮ್ಗೆ ಹಿಂಗಾತು ಹಂಗಾತು ಅಂತ ಬರೀ ಕೆಟ್ಟದ್ದೇ ಆಗ್ಬೇಕು ಅವ್ರಿಗೆ. ಹ್ಞೂ, ಆ ಮನೆಗೆ ಯಾಕನ ಬಂದ್ವಪ್ಪ ಈ ಮನೆಗೆ, ನಾವು ಅಲ್ಲೇ ಇದ್ರೂ ಇರ್ಬೋದಾಗಿತ್ತು ಅಲ್ಲಿ ತೆಗೆ ಅಂತ ಅನ್ನಿಸ್ಬೇಕು. ಹ್ಞೂ, ಹಂಗಾಗ್ಬೇಕು. ಹಂಗಾದ್ರೆ ಮಾತ್ರ ಚೆನ್ನಾಗಿರುತ್ತೆ.
ನಾನು ಅದಕ್ಕೆ ಕಣಮ್ಮ ಹಂಗೆ ಮಾಡ್ತಾ ಇರೋದು. ಇವೆರಡು ದಿನದಿಂದಲೂ ಸಖತ್ತಾಗಿ ನೋಡು, ನೆನ್ನೆ ಎಲ್ಲ ಆ ಕಡೆದೊಂದು ಆ ಎರಡು ಕಿಟಕಿ ಹೊಡಾಕಿದ್ದೆ. ಇವತ್ತು ಸುತ್ತೂರ ಎಲ್ಲ ಕಲ್ಲು ತಕೊಂಡು ಪಟ್ಟ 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 ಬೀಸ್ಬಿಟ್ಟಿದ್ದೀನಿ. ಹ್ಞೂ ಯಾರೂ ಇರಲಿಲ್ಲ ಅವರು, ಯಾರೂ ಇಲ್ಲ ಸಮಯ ನೋಡ್ಕೊಂಡು ಕಲ್ಲು ತಗೊಂಡು ಪಟ ಪಟ ಸುತ್ತೂರ ಹೊಡಾಕಿದ್ದೀನಿ. ಹ್ಞೂ ಎಲ್ಲ ಹಾಳಾಗಿ ಹೋಗ್ಲಿ ಅಂತೇಳಿ. ಅವ್ನ ಕೈಲಿ ಅವಕ್ಕೆ ಹಾಕ್ಸೋಕ್ಕಾಗಲ್ಲ ಒಂದು ತಂದು. ಹ್ಞೂ ಇವಾಗ ಹಾಕಿಸ್ತೀವಿ ಅಂದರೆ ದುಡ್ಡು ಬೇಕು, ಕರ್ಕೊಂಬರ್ಬೇಕು ಕೆಲಸ ಮಾಡೋರ್ನ. ಎಷ್ಟು ರಿಸ್ಕ್ ಇರುತ್ತೆ ನನ್ನ ಮಕ್ಳಿಗೆಲ್ಲ. ಹಂಗೆಲ್ಲ ರಿಸ್ಕ್ ಕೊಟ್ಟರೆ ಮತ್ತೆ ನಾವು ಕಟ್ಟಿರೋ ಮನೆಗೆ ಇವಾಗ ಸಿಕ್ತು ಅಂತೇಳಿ ಬಂದು ಒಯ್ದಾರಲ್ಲ ಅಂತ ನನ್ನ ಮಕ್ಳಿಗೆಲ್ಲ ಹಂಗೆ ಮಾಡಬೇಕು, ಹಂಗೆ ಮಾಡಿರೇನಿ.
ಏನು ಪ್ರೀತಮ್ಮ, ಯಾತ ಮಾತಾಡ್ತೀರಾ? ಯಾಕೆ ಮಾತಾಡೋಣ, ಯಾತಿಲ್ಲ ಹಂಗೆ ಸುಮ್ಮನೆ ಮಾತಾಡ್ತಾ ಕೂತ್ಕೊಂಡಿದ್ವಿ. ಹ್ಞೂ, ನಮ್ಮದೇ ಇದೆ ಎಲ್ಲ, ದುಡ್ಕೊಂಬರ್ರಪ್ಪ ದುಡಿರಪ್ಪ ಅಂತ ಹೇಳ್ತಾ ಇದೀವಿ. ಇನ್ನೇನು ಮಾಡೋದು, ಮನೇನು ಹೋಯ್ತಲ್ ಬಗ್ಗೆಂಟಿ ನಮ್ಮದು ಇರೋದೊಂದು ಮನೇನು.
ಹ್ಞೂ, ಓ ತಮ್ಮ, ಏನು ಮಾಡಮ್, ನೀವು ಸಾಲ ಮಾಡಿದ್ರಿ, ಓತು. ಇವತ್ತು ಕಟ್ಟೋದು ಇವತ್ತು ಕಷ್ಟ ನೋಡು. 18 ಲಕ್ಷಕ್ಕೆ ಬಿಟ್ಟು ಕೊಟ್ಟಂಗಾತು. ಪಾಪ ನೀವು ಸ್ಯಾನೆ ಬಂಡವಾಳ ಕಟ್ಟಿರ್ತೀರ. ಅದಕ್ಕೆ ಮತ್ತೆ ಇರೋದನ್ನ ಉಳಿಸ್ಕೊಂಡು ಹೋಗ್ಬೇಕಣಮ್ಮ. ಇವನು ಒಂದು ಸಾಲ ತಂಬಲಿಲ್ಲ ಅಂದ್ರೆ ಏನಾಗ್ತಿರ್ಲಿಲ್ಲ. ನೀವು ಮತ್ತೆ ಇವನು ಸಾಲ ತಂಬಲಿಲ್ಲ ಅಂದ್ರೆ ಮನೆ ಆದ್ರೂ ಉಳಿಯೋದು. ನನ್ನ ಮಗ ಸಾಲ ತಗೊಂಡು ಹಿಂಗೆ ಮಾಡ್ದ. ಏನು ಮಾಡೋಣ? ನಮ್ದೊಂಥರ ಕರ್ಮ ಕಣ ಬಗ್ಗೆ ಕೈ ಎಂತೆಂಥರ ಹೆಂಗೆ ಇರ್ತಾರೆ ನಮಗೇನೆ. ಇವತ್ತೀಗ ಇಂಥದ್ದು ಯಾರೇನು ಮಾಡ್ತಾರಪ್ಪ ಅನ್ಸುತ್ತೆ. ನಿಜವಾಗ್ಲೂ ಒಂಥರ ಬೇಜಾರಾದಂಗೆ ಆಗುತ್ತೆ.
ಮನೆ ಒಂದು ಉಳ್ಕೊಂಡಿದ್ರೆ ಸಾಕಾಯ್ತಪ್ಪ ನಮ್ಗೆ, ಇನ್ನೇನು ಬೇಡ. ಸ್ವಂತ ಮನೆ ಐತೆ ಅಮ್ಮಂಗೆ ಇದ್ದಿದ್ರೆ ಸಾಕಾಗಿತ್ತು.
ಏನು ಮಾಡ್ತೀಯಮ್ಮ? ಇವಾಗ ಅದನ್ನೇ ಒಂದು ಇದು ಮಾಡ್ಕೊಂಡ್ರೆ ಆಗಲ್ಲ, ಇನ್ನೇನು ಮಾಡ್ತಿ? ಇರೋದ್ರಾಗೆ ಅನುಸರಿಸ್ಕೊಂಡು ಹೋಗ್ಬೇಕಷ್ಟೇ. ಯಾಕಾತ ಮನುಷ್ಯನ ಜೀವನ ಅಲ್ಲ. ನಾವೇನು ಹಂಗೆ ಅಂದ್ಕೊಂತೀವಿ, ನಾವು ಆಲೇನೀಗ ಆಸ್ತಿ ಎಲ್ಲ ಮಾಡಿದ್ವಿ, ಎಲ್ಲ ಕಳ್ಕೊಂಡು ಈ ಪಟ್ಟು ಯಾತು ಮಾಡಕ್ಕೆ ಹೋಗಲ್ಲ ಕಣ್ ಬಗ್ಗೆ ಕೈ. ನಾವು ಹಿಂಗೆ ಯಾವತ್ತೂ ಆಸೆ ಇಲ್ಲ ಈ ಪಟ್ಟು, ನಾವೇನು ಮಾಡಲ್ಲ. ಸಾಕಿ ಪಟ್ಟು ಹಿಂಗೆ ಉಣ್ಕೊಂಡು ಹಿಂಗೆ ಇದ್ಬಿಡ್ತೀವಿ. ಯಾವ ಆಸೆ ತಗೊಂಡು ಏನು ಮಾಡಂಗಿದೀವಿ, ಯಾತು ಮಾಡಲ್ಲ ಈ ಪಟ್ಟು. ದೇವ್ರಿಗೆ ಕಣ್ಣಿಲ್ಲ. ನಾವು ಎಷ್ಟು ಜನಕ್ಕೆ ದಾನ ಧರ್ಮ ಮಾಡಿ ಓಟ್ ಒಳ್ಳೇದು ಮಾಡಿದೀವಿ. ಮನೆಯೊಳ ದೇವ್ರು ನಮ್ಮಂತರ್ಗೆ ಹೆಂಗೆ ಮಾಡ್ತಾನೆ. ಹೇಳು ಜನ, ಇವಾಗಿನ ಜನ ಸರಿ ಇಲ್ಲ. ಭಾಳ ಒಳ್ಳೆಯವರಲ್ಲ ಇವಾಗಿನ ಜನ. ಅಯ್ಯೋ, ಯಾರಿಗಾನ ಕೆಟ್ಟದ್ದಾಗ್ಲಿ ಅಂತಲೇ ಮಾಡ್ತಿರ್ತಾರೆ ನೋಡು. ನಾನು ನಮ್ಮ ಕಂಟಿ ಅವರೆಲ್ಲನ ಹಿಂಗಿರೋದಕ್ಕೆ ಎಷ್ಟು ಜನ ಎಷ್ಟು ಆಡ್ಕೊಂತಾರೆ, ಅವರಿಗೆಲ್ಲ ತೊಂದಿಕ್ತಾರೆ, ಹೆಂಗೆ ಮಾಡ್ತಾರೆ. ನಾವು ಅವರು ಚೆನ್ನಾಗಿದ್ದಿದ್ರೆ ಯಾವುದೂ ಇರ್ತಿರ್ಲಿಲ್ಲ. ನಾನು ಹೇಳ್ದೆ ಆ ಕಂಟಿ ಅಂಬನಿಗೆ, ನಾವು ನೀವು ಚೆನ್ನಾಗಿರ್ಬೇಕಪ್ಪ, ಅಣ್ಣ ತಮ್ಮಳು ಅಣ್ಣ ತಮ್ಮಳು ಚೆನ್ನಾಗಿದ್ರೆ ಯಾರೇನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಎಷ್ಟು ಹೇಳಿದ್ರು ಕೇಳಲಿಲ್ಲ ನನ್ನ ಮಗ. ಏ ಹೋಗ್.
ಆ ನನ್ನ ಮಗ ಇದ್ದಾನ ಅವನು, ಭಾರಿ ಇದ್ದಾನ. ಅವ್ರ ಅಪ್ಪನ ಮೀರಿಸ್ತಾನ ನನ್ನ ಮಗ. ಹೆಂಗಿದ್ ಮಾಡ್ತಾನೆ ಗೊತ್ತೇ? ಓ, ನನ್ನ ಹಿಂಗೆ ಗುರಾಯಿಸ್ತಾನೆ. ಏನಲ್ಲ ನೀನು ನನ್ನ ಗುರಾಯಿಸೋದು? ಬಿಟ್ಬಿಡ್ಬೇಕು. ಏನು ನನ್ನ ಮನೆ ತಗೊಂಡಿದ್ದು ನಿಮ್ತೇನು ಪೌರುಷ ಬಂದೈತೇನೋ ನಿನಗೆ ಅಂತ ಸರಿಯಾಗಿ ಗಲಾಟೆ ಮಾಡಿದೆ ಬೆಳಿಗ್ಗೆ. ಓ, ಹಿಂಗೆ ಗುರಾಯಿಸ್ತಾನೆ. ಲೇ, ಗುರಾಯಿಸೋದೆಲ್ಲ ಬಿಟ್ಬಿಡ್ಬೇಕು ಅಂತ ಹೇಳಿ ನಾವು ತೊಕ್ಕಬಿಟ್ಟು ಬಿಡಲಿಲ್ಲ.
ಮತ್ತೆ ಹೇಳು, ಸರಿಯಾಗಿ ಅನ್ಬೇಕು ಅಂದ್ರೇನೆ. ಅಂದ್ರೇನೆ ಬುದ್ಧಿ ಬರೋದು. ನೋಡ್ರಿ ನಾವು ಹೆಂಗೆ ಮಾಡ್ತೀವಿ ಅಂತ. ನಮ್ಮ ಮನೆ ತಗೊಂಡಿರೋದಕ್ಕೆ ಸರಿಯಾಗಿ ಆಯ್ತಲ್ಲಪ್ಪ, ಯಾಕನ ತಗೊಂಡ್ವಪ್ಪ ಈ ರೀತನ್ ಮನೆನ ಅಂತೇಳಿ ಪಶ್ಚಾತ್ತಾಪ ಪಡ್ಬೇಕು. ಈ ಮನೆಗೆ ಬಂದಾಗಿಂದ ಬರೀ ಕೆರ್ಚಿಕ್ಕದೇ ಆಗೈತಿ ಮನೆಗೆ. ನಮ್ಮ ಮನೆಗೆ ದುಡ್ಡು ಕಾಸು ಏನು ಉಳಿತಿಲ್ಲ ಅಮ್ಮ ಥರ ಮಾಡ್ತೀನಿ ನಾನು, ಬಿಡೋದಿಲ್ಲ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.